ಅದೇ ಮನೇಲಿ ಇತ್ಕೊಂಡು ಆ ಮನೆನ ರಿಪೇರಿ ಮಾಡ್ಕೊಳ್ಳೋದು ಐತೆ ನೋಡಿ. ಕುಕ್ಕರ್ ರಸ ಮಾಡ್ತಾ ಇರೋದು ನಾನು. ಉಪ್ಪು ಯಾವ ಗ್ಯಾಪಲ್ಲಿ ಹಾಕೊಂಡೆ ಅನ್ನೋದೇ ನೆನಪಾಗ್ತಾ ಇಲ್ಲ. ನಾನು ಆಚೆ ಹೋಗ್ಬಿಡ್ತಾರೆ ನಾನು ಮಾತಾಡಿಸಿದ್ರೆ. ಯಾರ ಕತ್ಕೊಂಡು ಹೋಗ್ಬಿಟ್ರೆ ಲಕ್ಷ ಲಕ್ಷ ಐತೆ ಅಂತ.
ಅಯ್ಯೋ.
ಮನೆ ಊಟ ತಿಂದ್ರೆ ಹಂಗೆ ಆಗ್ತಾ ಇರ್ಬೋದು, ಹೋಟ್ಲಲ್ಲಿ ತರ್ತೀನಿ ಅಂತ.
ಥು, ನಿನ್ ಜನ್ಮಕ್ಕೆ ಹೋಗೋ.
ನನಗೆ ಮೀಡಿಯಂ ಸೈಜ್ ಹಾರ್ಟ್ ಅಟ್ಯಾಕೆ ಆಗ್ತಾ ಇತ್ತು. ಓಪನ್ ಏರ್ ಕಂಡೀಷನ್ ಅಂದ್ರೆ ಇದೇ ಇರಬೇಕು ಫ್ರೆಂಡ್ಸ್. ಇಲ್ಲಿ ಮುಚ್ಬೇಕಾರೆ ಬಿದ್ರು ಮ್ಯಾಲಿಂದ ಮಲ್ಗೈತ ಸತ್ತೋಗೈತೋ.
ನಿನ್ಗಿದು ಬೇಕಿ.
ಅಯ್ಯೋ,
ಇವರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಸಾರಿ ಟಾಮು, ಬಾ ಆಚೆ ಐಟಮ್ಸ್ ಎಲ್ಲ ಮನೆಯೊಳಗೆ ಶಿಫ್ಟ್ ಮಾಡೋಣ. ಹೆಬ್ಬಾವು ಸಾಂಬಾರ್ ಪುಡಿ ತಿನ್ನೋ ಬೈಕೆ ಆಗೈತಾ?
ನನ್ನ ರಕ್ತ ಕುದಿಯುತ್ತಿದೆ.
ಹೊಟ್ಟೆಗೆ ತಣ್ಣೀರ್ ಬಟ್ಟೆನೆ. ಈ ಟೈಮಲ್ಲಿ ನಮ್ಮ ಮನೆಗೆ ಯಾರು ನೆಂಟರು ಬರ್ಬೇಕು. ಲೈಫಲ್ಲೇ ಮೊದಲನೇ ಸಲ ಶಿವಕುಮಾರ್ parota ತಂದೈತೆ. ಶಿವ ಬಿಸಿನೀರ್ ಕಾಯಿಸ್ಕೊಳ್ಳೋ ಗ್ಯಾಪ್ ಅಲ್ಲಿ ಎರಡು ಮುದ್ದೆನು ತಿನ್ಬಿಟ್ಟೆ.
ಬಕಾಸುರ ವಂಶದವ್ರು ನೀವು.
parota ನ ಪ್ಲಾಸ್ಟಿಕ್ ಗೊತ್ತಾಗ್ತಿಲ್ಲ. Hi friends, welcome back to my channel. ಎಲ್ಲರೂ ಆಗಿದ್ದೀರಿ? ನಾವಂತೂ ಫುಲ್ ಸುಸ್ತಾಗ್ಬಿಟ್ಟಿದೀವಿ. ಇವತ್ತು ನಮ್ಮ ಮನೆ ಕೆಲಸ ನಡೀತಾ ಐತೆ ಫ್ರೆಂಡ್ಸ್. ಎಲ್ಲೆಲ್ಲಿ ಬೇಕೋ ನಿನ್ನೆ ರಾತ್ರಿ ಹೆಂಗ್ ತೋರ್ಸ್ನೋ ಹಂಗೆ ಐತೆ ಮನೆ. ಈಗ ಟೈಮ್ ಬಂದು 7:30 ಫ್ರೆಂಡ್ಸ್. ಇಷ್ಟೊತ್ತು ಬೇಗ ಬೇಗ ಅಡುಗೆ ಮಾಡ್ಕೊಬಿಡೋಣ ಅಂತ. ಇನ್ನೇನ್ ಬರ್ತಾರೆ ಕೆಲಸದವರೆಲ್ಲ, ಎಲ್ಲ ಸೀಟೆಲ್ಲ ಎತ್ತಿ ಏನೇನೋ ನಮ್ಮ ಮನೇನ ವಿಚಿತ್ರ ವಿಚಿತ್ರ ಮಾಡ್ತಾರೆ. ಅದಕ್ಕೆ ಅಡುಗೆ ಮಾಡ್ಕೊಬಿಟ್ರೆ ಬೆಳಗ್ಗೆ ಬೆಳಗ್ಗೆ ಎಲ್ಲ ಕೆಲಸ ಆದಂಗೆನೇನೆ. ಇಲ್ಲಾಂದ್ರೆ ಹೋಟ್ಲಲ್ಲಿ 3 ಟೈಮ್ ತಂದು ತಿನ್ನಕ್ಕಾಗಲ್ಲ ಫ್ರೆಂಡ್ಸ್. ಇಬ್ರಿಗೂ ಡಸ್ಟಿಂದ ಗಂಟ್ಲ ನೋತೈತೆ. ಹಂಗೂ ಬಟ್ಟೆ ಕಟ್ಕೊಂಡೇ ಇದ್ವಿ, ಆದ್ರೂ ಹಿಂಗಾಗೈತೆ. ಅದಕ್ಕೆ ಸಿಂಪಲ್ ಆಗಿ ನಾನೊಂದು ಬೇಗ ಬೇಗ ಆಗೋ ರಸ ಮಾಡ್ಕೋಬೇಕು ಅಂತಿದ್ದೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಕುಕ್ಕರ್ ತಗೊಂಡಿದ್ದೀನಿ. ಕುಕ್ಕರ್ ರಸ, ಎಸ್ ಕುಕ್ಕರ್ ರಸ ಮಾಡ್ತಾ ಇದ್ದೀನಿ ನಾನು ಇವತ್ತು. ಒಂದು ಪ್ಲೇಟ್ ಬೇಕಲ್ಲಪ್ಪ ದೇವ್ರೇ. ನಮ್ಮನೇಲೆ ಏನೇನು ಐಟಮ್ ಎಲ್ಲೆಲ್ಲ ಐತೆ ಅಂತ ಹುಡ್ಕಾಕ್ ಓಡುವಂತ ಪರಿಸ್ಥಿತಿ ಬಂದೈತೆ ಫ್ರೆಂಡ್ಸ್ ಇವತ್ತು. ಇವತ್ತು ಸೀಟ್ ಹಾಕ್ಬಿಡ್ತಾರೆ. ಹೆಂಗೆ ಹೆಂಗೆ ಏನೇನು ಆಗ್ತೈತಿ ಇವತ್ತು ಏನೇನು ಎಲ್ಲ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಕೆಳಗೆ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಎಲ್ಲ ಸಾಮಾನೆಲ್ಲ ಎತ್ತಿಟ್ಬಿಟ್ಟಿದೀವಿ. ಇವತ್ತು ಇನ್ನ ಹೆವಿ ಕೆಲಸ ಐತೆ ನಮಗೆ. ಸೀಟ್ ಹಾಕ್ತಾರಲ್ಲ, ಯಾಕೆ ಸೀಟ್ ಗಿಟ್ ಬಿದ್ದು ಐಟಮ್ಗಳು ಒಡೆದೋಗ್ಬಿಡ್ತವೆ ಅಂದ್ಬಿಟ್ಟು ಅವುಗಳನ್ನೆಲ್ಲ ಮಂಚದ ಕೆಳಗೆ ತುರ್ಕಕ್ಕೆ ಪ್ರಯತ್ನ ಪಡ್ತೀವಿ. ಏನೇನು ಎಲ್ಲೆಲ್ಲಿ ಇಡ್ಬೇಕು ಅಂತ ಗೊತ್ತಿಲ್ಲ. ನೋಡೋಣ ಫ್ರೆಂಡ್ಸ್ ಹೆಂಗೋಗ್ತೈತೋ ಇವತ್ತಿನ ದಿನ. ಶಿವಂತೂ ಫುಲ್ ಬ್ಯುಸಿ ಆಗಿರ್ತೈತೆ. ಈ ಕೆಲಸಗಳ ಮತ್ತೆ ಒಂದೇ ತಲೆನೋವು, ಇವರೆಲ್ಲ ಕೆಲಸ ಮುಗಿಸೋವರೆಗೂ ನಾನು ಎಲ್ಲಿರ್ಲಿ ಅಂತ ಫ್ರೆಂಡ್ಸ್. ರಸನ ಒಗ್ಗರಣೆ ಮಾಡ್ಕೊಂಡು ಕುತ್ಕೊಳ್ಳೋದು ಲೇಟ್ ಆಗ್ಬಿಡ್ತೈತೆ ಫ್ರೆಂಡ್ಸ್. ಅದಕ್ಕೆ ನಾನು ಒಂದೊಂದು ಟೈಮ್ ಮಾಡ್ತಾ ಇರ್ತೀನಿ ಈ ಥರ ರಸಮು, ಮಧ್ಯರಾತ್ರಿ ಹೊಟ್ಟೆ ಹಸ್ದಾಗ ಅವಾಗ ಇವಾಗ ಅರ್ಜೆಂಟಾಗಿ ಆ ಥರ. ಅದಕ್ಕೆ ಆ ರಸನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಗಡಿಬಿಡಿ ಮಧ್ಯನೂ ರೆಸಿಪಿ ಶೇರ್ ಮಾಡ್ಕೊಳ್ತಿದ್ದೀನಿ ಅಂದರೆ ನನ್ನ ಬುದ್ಧಿವಂತಿಕೆಯನ್ನು ನೀವು ಮೆಚ್ಕೊಳ್ಳೇಬೇಕು, ಲೈಕ್ ಕೊಡಲೇಬೇಕು. ಲೈಕ್ ಕೊಡಿ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ ವಿಡಿಯೋಗೆ ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋದು ಮಾಡಿದ್ದೀರಾ, ಸಬ್ಸ್ಕ್ರೈಬು ಮಾಡಿ ಫ್ರೆಂಡ್ಸ್. ಒಂದು ಮನೆ ಕಟ್ಟಬೇಕಂದ್ರೆ ಇಷ್ಟೆಲ್ಲ ಇರ್ತೈತೆ ಅಂತ ನಾನು ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ ಫ್ರೆಂಡ್ಸ್. ಅದು ನಾವು ಒಂದು ಹೊಸ ಮನೆ ಕಟ್ಬಿಟ್ರೆ ಬೆಸ್ಟು. ಅದೇ ಮನೇಲಿ ಇತ್ಕೊಂಡು ಆ ಮನೆನ ರಿಪೇರಿ ಮಾಡ್ಕೊಳ್ಳೋದು ಐತೆ ನೋಡಿ. ಧೂಳು ಧೂಳು, ಎಲ್ಲಿ ನೋಡಿದಾರೋ ಧೂಳು. ಇದನ್ನ ಕ್ಲೀನ್ ಮಾಡೋಷ್ಟ್ರಲ್ಲಿ ಸಾಕಪ್ಪ ಸಾಕು.
ಗೊತ್ತಿಲ್ಲ ಫ್ರೆಂಡ್ಸ್ ಇನ್ನ ಎಷ್ಟು ದಿನ ಆಗ್ತೈತೋ. ಇವತ್ತು ಬಂದು ಅವ್ರ ಕೈ ಹಾಕಿದ್ರೆ ಕೆಲಸಕ್ಕೆ ಒಂದು ಐಡಿಯಾ ಬರ್ತೈತೆ, ಓ ಇಷ್ಟು ದಿನದಲ್ಲಿ ಮುಗ್ದೋಗ್ತೈತೆ ಅಂತ. ಇನ್ನ ಪೇಂಟಿಂಗ್ ಬೇರೆ ಐತೆ, ಯಾವಾಗಲೂ ಇದೆಲ್ಲ ಇಳಿಸ್ಬೇಕಾ, ಒಂದೇ ಸಲ ಪೇಂಟಿಂಗು ಮಾಡ್ಕೊಟ್ಬಿಡ್ರಿ ಅಂತ ಹೇಳ್ತಾ ಇದ್ದೀನಿ ನಾನು ಶಿವಾಗೆ. ಗೊತ್ತಿಲ್ಲ ಏನೇನು ಮಾಡ್ತಾರೋ ಏನೋ ಗೊತ್ತಿಲ್ಲ, ಹೇಳೋ ಸುಲಭ ಮಾಡೋದು ಕಷ್ಟ. ಮೊದಲು ತರಕಾರಿ ಎಲ್ಲ ಕಟ್ ಮಾಡ್ಕೊಬಿಡ್ತೀನಿ. ಆಲ್ರೆಡಿ ಬೆಳಗ್ಗೆ ಬೆಳಗ್ಗೆನೆ ಬೆಲ್ಲದ ಟೀ ಮಾಡ್ಕೊಂಡು ಕುಡಿದ್ವಿ ಎನರ್ಜಿಗಂತ. ನಿಜ ಫ್ರೆಂಡ್ಸ್, ನೀವು ಹೊರಗಡೆಯಿಂದ ಎಲ್ಲಾದರೂ ಓಡಾಡ್ಕೊಂಡು ಜರ್ನಿ ಮಾಡಿ ಬರ್ತೀರಲ್ಲ, ಮನೆಗೆ ಬಂದ ತಕ್ಷಣ ಒಂದು ಸ್ವಲ್ಪ ಬೆಲ್ಲನ ಬಾಯಿಗೆ ಹಾಕೊಂಡು ಅದೆಲ್ಲ ಕರಗದ ಮೇಲೆ ನೀರು ಕುಡೀರಿ, ಎನರ್ಜಿ ಬರ್ತೈತೆ. ಬೆಲ್ಲದಲ್ಲಿ ಎನರ್ಜಿ ಇದೆ. ಅದಕ್ಕೆ ಆಗಿನ ಕಾಲದಲ್ಲಿ ಈಗಿನ ಕಾಲದಲ್ಲೂ ಅಷ್ಟೇ, ಯಾರು ಗೆಸ್ಟ್ಗಳು ಬಂದರೆ ಫಸ್ಟ್ ನಾವು ಯಾಕೆ ಜ್ಯೂಸ್ ಮಾಡ್ಕೊಡ್ತೀರಿ ಹೇಳಿ, ಅವ್ರಿಗೆ ಎನರ್ಜಿ ಡೌನ್ ಆಗಿರ್ತೈತೆ, ಎನರ್ಜಿ ಬರಲಿ ಅಂತ. ನಿಜ ಫ್ರೆಂಡ್ಸ್. ಹುಳಿ ಟೊಮೊಟೊ ತಗೋತಾ ಇದ್ದೀನಿ. ಅರ್ಧ ಈ ಟೊಮೊಟೊನ ರಸಂ ಮಾಡಿದೆ, kukkarrasam ಮಾಡ್ತಾ ಇರೋದು ಮೇನ್ ಕಾರಣನೇ ಸ್ವಲ್ಪ ಕಾಯಿ ಟೊಮೊಟೊ ಐತಲ್ಲ, ಬೇಗ ಒಗ್ಗರಣೆ ಆಗಲ್ಲ. ನಾಟಿ ಟೊಮೊಟೊಸ್ ಗಟ್ಟಿ ಜಾಸ್ತಿ ಕಾಯಿ ಇದ್ರೆ, ಹಣ್ಣಾದ್ರೆ ಬೇಗ ಪಿಚ್ಕ ಪಿಚ್ಕ ಆಗ್ಬಿಡ್ತೈತೆ. ಅದಕ್ಕೆ ಇದನ್ನ ಕುಕ್ಕರ್ ರಸ ಮಾಡ್ತಾ ಇರೋದು ನಾನು. ಇನ್ನೊಂದ್ ಸ್ವಲ್ಪ ಕಾಯಿ ಇದ್ದಿದ್ರೆ ಚಟ್ನಿ ಮಾಡ್ಬಿಡ್ತೈತೆ. ಕಾಯಿ ಟೊಮೊಟೊ ಚಟ್ನಿ ಸೂಪರ್ ಆಗಿರ್ತೈತೆ. kukkarrasam ಮಾತ್ರ ಟೊಮೊಟೊ ಎಷ್ಟು ದಪ್ಪ ಆದ್ರೆ ಕಟ್ ಮಾಡ್ಕೋಬೋದು ಫ್ರೆಂಡ್ಸ್, ತೊಂದ್ರೆನೇ ಇಲ್ಲ. ಇಷ್ಟು ವರ್ಷ ಬರೀ ಧೂಳೆ ಫ್ರೆಂಡ್ಸ್, ಡೈಲಿ ಮನೆ ಕ್ಲೀನ್ ಮಾಡ್ಬೇಕಾಗಿತ್ತು, ಧೂಳು ಉದುರ್ತಾನೆ ಇತ್ತು. ಯಾಕಂದ್ರೆ ಇದು ಮಣ್ಣಿನ ಮನೆ ಅಲ್ಲ, ಹಳೆ ಮನೆಗಳಲ್ಲಿ ಹಿಂಗೆ ಧೂಳು ಬೀಳ್ತಾನೆ ಇರ್ತೈತೆ ಒರೆಸ್ತಾ ಇದ್ರೆ. ಇವತ್ತಿಗೆ ಧೂಳಿನ್ಗೆ ಬಾಯ್ ಬಾಯ್ ಹೇಳ್ಬೇಕು, ಧೂಳಿಗೆ ಬಾಯ್ ಬಾಯ್ ಧೂಳು ಅಂತ ಎಲ್ಲ ನೀಟಾಗಿ ಮಾಡ್ಕೊಟ್ಬಿಡ್ತಾರೆ ಫ್ರೆಂಡ್ಸ್. ಎಷ್ಟು ಖುಷಿ ಆಗ್ತೈತೋ, ನಮ್ಮ ಮನೆ ಮಾಡಿದ್ರು ಇಷ್ಟು ಖುಷಿ ಆಗ್ತಾ ಇರ್ಲಿಲ್ಲ. ನಾವಿರೋ ಗಂಟ ನಮ್ಮ ಮನೆನೇ ಇದು. ಇಲ್ಲೇ ಮಾಮೂಲಿ ಸ್ಟವ್ ಎಲ್ಲಿತ್ತೋ ರಾತ್ರಿ ಅಲ್ಲೇ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದ್ ಕಡೆ ಅನ್ನಕ್ಕೆ ಇಟ್ಟಿದ್ದೀನಲ್ಲ, ಆಲ್ರೆಡಿ ಆಗೈತೆ. ಓಕೆ ಬನ್ನಿ ಫ್ರೆಂಡ್ಸ್, ರೆಸಿಪಿ ಸ್ಟಾರ್ಟ್ ಮಾಡೋಣ. ಧೂಳ್ ಮನೇಲಿ ಧೂಳ್ ಧೂಳ್ ಸಾಂಬಾರ್. ಈ ಹ್ಯಾಂಗಲಲ್ಲಿ ನಾನು ಅಡುಗೆ ವಿಡಿಯೋ ಮಾಡ್ತೀನಿ ಅಂತ ನಾನು ಯಾವತ್ತೂ ಕನ್ಸಲ್ಲಿ ಅನ್ಕೊಂಡಿರ್ಲಿಲ್ಲ ಫ್ರೆಂಡ್ಸ್. ಆ ಥರ ಆಗೋಯ್ತು ಇವತ್ತು ಪರಿಸ್ಥಿತಿ. ಟಾರ್ಚ್ ಆನ್ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಕ್ಯಾಮ್ರಾ ಫಿಕ್ಸ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಮೇಲ್ಗಡೆ ಟಾರ್ಚ್ ನಾನು ನೇತ್ ಹಾಕ್ಬಿಟ್ಟು ಸೈಡಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಫ್ರೆಂಡ್ಸ್ ತಲೆ ಅಂದರೆ ತಲೆ. ಒಂದು ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕೊಂಡು ಸಾಸಿವೆ ಹಾಕೊಂಡು ಮಾಮೂಲಿ ರಸಕ್ಕೆ ಹೆಂಗೆಲ್ಲ ಒಗ್ಗರಣೆ ಮಾಡ್ಕೊಳ್ತೀವಿ, ಒಂದಾದ್ಮೇಲೆ ಒಂದು ಈರುಳ್ಳಿ ಬೆಳ್ಳುಳ್ಳಿ ಕರಿಬೇವು ಎಲ್ಲ ಒಗ್ಗರಣೆ ಮಾಡ್ಕೊಳ್ತಾ ಇರಬೇಕು. ಇದೊಂಥರ ಟೊಮೊಟೊ ಸಾಂಬಾರು ರಸಮು ಎರಡೂ ಆಗುತ್ತೆ ಫ್ರೆಂಡ್ಸ್. ಇದು ಅನ್ನಕ್ಕೆ ಮಾತ್ರ ಅಲ್ಲ, ಇಡ್ಲಿಗೆ ನನಗೆ ಜಾಸ್ತಿ ಇಷ್ಟ ಆಗ್ತೈತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊನ ಹಾಕ್ಕೋಬೇಕು. ಟೊಮೊಟೊ ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಇದೊಂದು ಸ್ವಲ್ಪ ಬೇಯಕ್ಕೆ ಬಿಡಬೇಕು, ಒಂದು 2 ನಿಮಿಷ ಸ್ವಲ್ಪ ಸಾಫ್ಟ್ ಆದರೆ ಸಾಕು, ಏನು ಪೂರ್ತಿ ಬೇಯ ತನಕ ಬಿಡೋದು ಬೇಡ. ಯಾಕಂದರೆ ಇದು kukkarrasam ಅಲ್ವಾ, ಅದಕ್ಕೆ ಇದನ್ನು ಬೇರೆ ಥರನೇ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಹಿಂಗೂ ಹಾಕ್ಕೊಂಡೆ, ಒಗ್ಗರಣೆಗೆ ಹಾಕ್ಬೇಕಾಯ್ತು, ಸ್ವಲ್ಪ ಲೇಟಾಗಿ ಹಾಕ್ಕೊಂಡೆ. ಹೆಂಗೋ ಒಂದು ಹಾಕ್ಕೊಳ್ತಾ ಇದ್ದೀನಲ್ಲ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಬೇಗ ಬೇಯಲಿ ಅಂದ್ಬಿಟ್ಟು ಸ್ವಲ್ಪ ತಟ್ಟೆ ಮುಚ್ಚಿಬಿಟ್ಟಿದ್ದೀನಿ. ಒಂದೆರಡು ನಿಮಿಷ ಆದಮೇಲೆ ಈ ಥರ ತಟ್ಟೆ ಓಪನ್ ಮಾಡಿ ನೀರು ಹಾಕ್ಕೊಳ್ತಾ ಇದ್ದೀನಿ. ರಸಮ್ ಆಗಿರೋದ್ರಿಂದ ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಗಂಟ ತಿನ್ನಬೇಕು ಅಂದ್ಬಿಟ್ಟು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬೇಳೆ ಸಾಂಬಾರು ಪುಡಿ ಸ್ವಲ್ಪ ಅರಿಶಿನ ಹಾಕ್ಕೊಂಡೆ. ಉಪ್ಪು ಯಾವ ಗ್ಯಾಪಲ್ಲಿ ಹಾಕ್ಕೊಂಡೆ ಅನ್ನೋದೇ ನೆನಪಾಗ್ತಾ ಇಲ್ಲ, ಆದರೆ ಉಪ್ಪು ಹಾಕಿದ್ದೀನಿ ಫ್ರೆಂಡ್ಸ್, ಹಾಕ್ದೆ ಮಾಡ್ತಾ ಇಲ್ಲ. ಆಮೇಲೆ ಕರ್ಬೇವಿನ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ವಿಸಿಲ್ ಕ್ಲೋಸ್ ಮಾಡಿ 2 ವಿಸಿಲ್ ಕೂಗಿಸ್ಬಿಟ್ರೆ ರಸಮ್ ರೆಡಿ. ಮೊದಲು ಈ ರೂಮಿಂದ ಸೀಟ್ ಹಾಕ್ತಾರೆ ಫ್ರೆಂಡ್ಸ್. ಟಾಮುಗೂ ಸಹ ಹೊಸ ಮನೆ. ಟಾಮು, are you excited new house? ನಾನು ಆಚೆ ಹೋಗ್ಬಿಡ್ತಾರೆ ನಾನು ಮಾತಾಡಿಸಿದ್ರೆ.
ಯಾರಿಗೆ ಬೇಕು
ಟಾಮೂರು ಪಾಪ ಎಲ್ಲ ಸುರಿತೈತೆ ಫ್ರೆಂಡ್ಸ್. ಈಗ ಇದ್ರಲ್ಲಿರೋದೆಲ್ಲ ನಾವು ಆಚೆ ಶಿಫ್ಟ್ ಮಾಡ್ತಾ ಇದೀವಿ. ಮೊದ್ಲು ಇಲ್ಲಿಂದ ಕೆಲಸ ನಡೆಯುತ್ತಂತೆ. ಹೆಂಗಪ್ಪಿ ಎಲ್ಲಪ್ಪಿ ತೋರಿಸಿ ಸಾಮಾನುಗಳೆಲ್ಲ ಎತ್ತಿ. ಸರಿ, ನನ್ನ ಕಿಚನಲ್ಲಿ ಹೋಗಿ ಎಲ್ಲ ಇದು ಮಾಡ್ತಾರಲ್ಲ,
ಮಾಡು.
ಅವ್ರು ಬಂದ್ಬಿಟ್ರೆ ಕಷ್ಟ ಆಗ್ತೈತೆ. ಸಾಂಬಾರ್ ವಿಸಿಲ್ ಬರ್ತೈತೆ ಫ್ರೆಂಡ್ಸ್. ಅಷ್ಟ್ರಲ್ಲಿ ಇಲ್ಲಿರೋ ಐಟಮ್ಸ್ ಎಲ್ಲ ನಾನು ಈ ಬುಟ್ಟಿಗೆ ಶಿಫ್ಟ್ ಮಾಡ್ಕೋತೀನಿ. ಇದ್ರಲ್ಲಿ ಜೋಡಿಸ್ಕೊಬಿಟ್ರೆ ಎಲ್ಲ ಐಟಮ್ ಒಂದೇ ಕಡೆ ಇದ್ದಂಗೆ ಆಗ್ತೈತೆ, ಮತ್ತೆ ನನಗೂ ಜೋಡಿಸ್ಕೋಬೇಕಾದ್ರೆ ಮತ್ತೆ ಈಸಿಯಾಗಿ ಸಿಗ್ತೈತೆ ಅಂತ. ಮತ್ತೆ ಹಿಂಗಂತೂ ಜೋಡಿಸ್ಕೊಳಕ್ಕಾಗಲ್ಲ, ತೊಳೆದೇ ಜೋಡಿಸ್ಕೋಬೇಕು. ಅದಕ್ಕೆ ಇದ್ರೊಳಗೆ ಎಲ್ಲ ಇಳಿಸಿಟ್ಕೋತೀನಿ ಫ್ರೆಂಡ್ಸ್.
ನನಗಂತೂ ಈಗಲೇ ಭಯ ಆಗ್ತೈತೆ ಫ್ರೆಂಡ್ಸ್. ಮನೆ ರೆಡಿ ಮಾಡಿಸ್ಕೊಳ್ಳೋಕೆ ಇಷ್ಟೊಂದೆಲ್ಲ ಕಷ್ಟಪಡಬೇಕು, ಬಾಕ್ಸ್ಗಳು ಅವು ಇವೆಲ್ಲ ಎಲ್ಲ ಸೇಫ್ಟಿಯಾಗಿ ಎತ್ತಿಟ್ಕೊಂಡು. ಇನ್ನೇನಾದ್ರು ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ಏನು ನನ್ನ ಗತಿ? ಅದಕ್ಕಾದ್ರೂ ನಾನು ಮನೆ ಖಾಲಿ ಮಾಡ್ಕೊಂಡು ಹೋಗ್ಲೇಬಾರ್ದು, ಸಾಯೋ ತನಕ ಇಲ್ಲೇ ಇರಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಜ ಸಿಕ್ಕಾಪಟ್ಟೆ ಕಷ್ಟ. ಬಾಡಿಗೆ ಮನೇಲಿರೋರ್ಗೆ ಎಷ್ಟು ಕಷ್ಟ ಆಗ್ತೈತೆ ಅಂತ ನನಗೆ ಇವತ್ತು ಗೊತ್ತಾಯಿತು. ಅಂದರೆ ನಾವು ಬಂದಿದ್ದು ಒಂದೇ ಸಲ, ಇದು ಫಸ್ಟು ಬಾಡಿಗೆ ಮನೆಗೆ ಬಂದಿದ್ದು ನಾವು ಇದೇನೇ, ಇಲ್ಲಿಂದ ಆಚೆ ಹೋಗಲೇ ಇಲ್ಲ. ಹಂಗಾಗಿ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಮನೆ ಖಾಲಿ ಮಾಡೋದು ಅದೆಲ್ಲ. ಈ ಶಿಫ್ಟ್ ಮಾಡ್ಬೇಕಾದ್ರೆ ನನಗನ್ನಿಸ್ತು ಎಷ್ಟು ಕಷ್ಟ ಐತೆ ಅಂತ. ಹಂಗಾಗಿ ನಾವು ಇಲ್ಲೇ ಇದ್ಬಿಡ್ತೀವಿ.
ಫ್ರೆಂಡ್ಸ್, ಈಗ ಸುತ್ತಮುತ್ತ ಇರೋ ಐಟಮ್ಸ್ ಎಲ್ಲ ಕಿತ್ತು ಮಂಚದ ಮೇಲೆ ಹಾಕಿ ಇದ್ರ ಮೇಲೆ ಒಚ್ಬಿಟ್ಟು ಮಲ್ಕೊಳ್ರಿ, ನಾವು ಬರೋ ಗಂಟ ಅಂತ ಹೋಗ್ತಾ ಇರೋದೆ. ಅಪ್ಪಿ, ದೊಡ್ಡ ದೊಡ್ಡ ಬಾಕ್ಸ್ ಇದೀರಾ ಮೇಲಕ್ಕೆ?
ಬಾಕ್ಸ್ ಆಚೆ ಮಾಡು, ಮಾಡ್ಬಿಟ್ಟು ಇಲ್ಲೇ ಇರ್ತೀವಲ್ಲ.
ಕೋತಿಗಳು.
ಬಾಕ್ಸ್ ಕೊಟ್ಟ ಅವೆರಡು ಬಾಕ್ಸ್ ಮಾಡ್ಬಿಡು ಬಾ. ಸಣ್ಣ ಪುಟ್ಟ ಬೇಕು.
ಸರಿ. ಉಂಡಿ ಯಾರ ಕತ್ಕೊಂಡು ಹೋಗ್ಬಿಟ್ರೆ ಲಕ್ಷ ಲಕ್ಷ ಐತೆ ಅಂತ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
11 ರೂಪಾಯಿ 12 ರೂಪಾಯಿ ಐತಪ್ಪಿ. ನಮ್ಮ ಊಟ ರೆಡಿ ಫ್ರೆಂಡ್ಸ್. ಹೆಂಗ್ ಘಮ ಘಮ ಅಂತೈತಂದ್ರೆ ನೀವೇನೇ ಇದ್ರಲ್ಲಿ ಫ್ರೆಂಡ್ಸ್, ಅರ್ಜೆಂಟಾಗಿ ಮಾಡೋ ಸಾಂಬಾರ್ಗಳೇ ಸೂಪರ್ ಡೂಪರ್ ಆಗಿರೋದು. ಸಖತ್ತಾಗಿ ಕಾಣಿಸ್ತೈತೆ, ಸಖತ್ತಾಗಿ ಟೇಸ್ಟ್ ಐತೆ, ಘಮ ಘಮ ಅಂತೈತೆ. ಎಲ್ಲ ಆಚೆ ಇಟ್ಟಿದೀವಿ ಫ್ರೆಂಡ್ಸ್, ಏನೇನೋ ಮಾಡ್ತಾ ಇದೀವಿ. ಎಲ್ಲ ಮಂಚದ ಮೇಲೆಲ್ಲ ಇಟ್ಟಿದ್ದೀವಿ. ಸಂಜೆವರೆಗೂ ಏನೇನು ಮಾಡ್ತಾರೋ ಗೊತ್ತಿಲ್ಲ ಈ ಮನೇನ. ಬರ್ಪಿ.
ನೀರು ಚೆಲ್ಬಿಟ್ಟು ಸ್ವಲ್ಪ ಹಾಕ್ತೀನಿ ನೋಡ್ಕೊ. ಮಟನ್ ಸಾರು.
ಮಟನ್ ಸಾರು ಥರ ಆಯ್ತಾ? ರಸಮ್ಮಪ್ಪ, ರಸಮ್ಮು, ದಿಢೀರ್ ರಸಮ್ಮು. ಊರಲ್ಲಿದ್ದಾಗ ಮಾಡ್ತಾ ಇದ್ದಪ್ಪಿ ಜಾಸ್ತಿ ಇದ್ದ ನಾನು.
ನೀರು ಕೊಡು.
ಫ್ರೆಂಡ್ಸಿಗೆ 1 ಗಂಟೆ ಆಯಿತು, ಊಟಕ್ಕೆ ಹೋದ್ರು. ಮೇಲೆ ಎಲ್ಲ ಒಡೆದಾಕವ್ರೆ ಅಲ್ಲಿವರೆಗೂ. ನೋಡಿ ಅಲ್ಲೆಲ್ಲ ಇಟ್ಕೆಗಳೆಲ್ಲ ಹಾಕವ್ರೆ. ಎಷ್ಟೊತ್ತಿಗೆ ಮುಗಿತೈತೋ ಅಂತ ಅನ್ನಿಸ್ತೈತೆ ಫ್ರೆಂಡ್ಸ್ ನನಗೆ. ಸೌಂಡು ತಲೆ ಕೆಟ್ಟೋಗೈತೆ, ಊರು ಬಿಟ್ಟು ಓಡೋಗ್ಬಿಡೋಣ ಅನಿಸ್ತೈತೆ. ಅಕ್ಕಪಕ್ಕದಲ್ಲಿ ಯಾರು ಪರಿಚಯ ಇದ್ರೆ ನಿಜ ಸಂಜೆವರೆಗೂ ಹೋಗಿ ಆರಾಮಾಗಿ ಮಲಗ್ಬಿಡ್ತೈತೆ. ಅಷ್ಟು ತಲೆ ಕೆಡ್ತೈತೆ ಫ್ರೆಂಡ್ಸ್ ನಿಜವಾಗ್ಲೂ. ಟಮ್ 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 ಅವ್ರ ಗೋಡೆಗಳು ಹೊಡೆಯೋ ಸೌಂಡು ಎಲ್ಲ ಹೊಡೆದ್ಬಿಟ್ರು. ಈಗ ಸೀಟ್ ತರಕ್ಕೆ ಹೋಗವ್ರೆ, ಓನರ್ ಎಲ್ಲ ಬಂದು ಚೆಕ್ ಮಾಡ್ಕೊಂಡೋದ್ರು, ಸೀಟ್ ಹಾಕ್ತಾರೆ.
ಆಮೇಲೆ ಒಳಗಡೆ ಪ್ಲಾಸ್ಟಿಂಗು ಅದು ಇದು. ನನ್ಗನ್ಸಿದ ಪ್ರಕಾರ ಇವತ್ತು ನಮ್ಮ ಮನೆ ರೆಡಿ ಆಗಲ್ಲ, ಸೀಟ್ ಒಂದು ಹಾಕ್ತಾರೆ ಅನ್ನಿಸ್ತೈತೆ ಅಷ್ಟೇ. ಪ್ಲಾಸ್ಟಿಂಗ್ ಏನಾಗಲ್ಲ ಫ್ರೆಂಡ್ಸ್. ಒಳಗೆ ಕಿಚನ್ ಇವತ್ತು ರೆಡಿ ಮಾಡ್ಕೊಡಲ್ಲ ಅವರು. ಶಿವ ಹೋಟ್ಲಿಗೆ ಹೋಗೈತೆ. ಅದೇನಂದ್ರೆ ಫ್ರೆಂಡ್ಸ್, ಧೂಳು ಬರೀ ಬೆಳಗ್ಗೆಯಿಂದ ಬರೀ ವಾಮಿಟ್. ನನಗೆ ಬಟ್ಟೆ ಕಟ್ಕೊಂಡಿದ್ದೀನಿ, ಆದರೂ ಆಗ್ತಾಯಿಲ್ಲ ವಾಮಿಟು. ಅದಕ್ಕೆ ಮನೆ ಊಟ ತಿಂದ್ರೆ ಹಂಗೆ ಆಗ್ತಾ ಇರ್ಬೋದು, ಹೋಟ್ಲಲ್ಲಿ ತರ್ತೀನಿ ಅಂತ.
ಥು, ನಿನ್ ಜನ್ಮಕ್ಕೆ ಹೋಗು.
ನಾನು ಸಿಕ್ಕಿದ್ದೆ ಚಾನ್ಸ್ ಅಂದ್ಬಿಟ್ಟು ಅಂದೆ. ನಿಜ ಫ್ರೆಂಡ್ಸ್, ಡಸ್ಟ್ ಅಲರ್ಜಿ ಇರೋರಿಗೆ ಸ್ವಲ್ಪ ಡಸ್ಟ್ ಬಂದರೂ ಫುಲ್ ವಾಮಿಟ್ ಆಗ್ತಾ ಇರ್ತೈತೆ, ಏನು ಮಾಡೋಕ್ಕಾಗಲ್ಲ. ಯಾವಾಗ ಮನೆ ರೆಡಿ ಆಗ್ತಿತ್ತು ಅಂತ ಅನ್ನಿಸ್ತೈತೆ ಫ್ರೆಂಡ್ಸ್ ನನಗಂತೂ. ಊಟ ಬಂತು, ಊಟ ಬಂತು.
ಹಾ.
15ರೊಳಗೆ ನೋಡ್ಕೊಂಡು ತಿನ್ಬೇಕಾ?
ಹ್ಮ್. ಹಾ.
ಅನ್ನ, ಸಾಂಬಾರು, ಹಪ್ಪಳ, ಒಂದೇ ಒಂದು ಬೋಂಡ, ಮಜ್ಜಿಗೆ, ಇನ್ನೊಂದೇನೋ ಸಾರು ಐತೆ ಫ್ರೆಂಡ್ಸ್, ಸೊಪ್ಪು ಸಾರು ಅನ್ಕೋತೀನ, ಸೊಪ್ಪು. ಇದನ್ನು ತಿಂದು ಮುಂದಿನ ಕೆಲಸ ನೋಡ್ತೀನಿ. ಒಂದು ಕಡೆಯಿಂದ ಸೀಟೆಲ್ಲ ಎತ್ತಾ ಇದ್ರು. ನಮ್ಮನೆ ಹತ್ರ ಸೀಟ್ ಎತ್ತಬೇಕಾದ್ರೆ ನನಗೆ ಭಯನೇ ಆಗ್ತಾಯಿತ್ತು. ಯಾಕಂದರೆ ಒಳಗಡೆ ಫ್ರಿಜ್ಜು ಕೆಲವೊಂದು ಐಟಮ್ಸ್ ಎಲ್ಲ ಇಟ್ಬಿಟ್ಟಿದ್ದೀವಿ. ನನಗೆ ಐಡಿಯಾನೂ ಇಲ್ಲ ಫ್ರೆಂಡ್ಸ್. ಶಿವ ಏನಂತಂದರೆ, ಏನಿಲ್ಲ, ಸುಮ್ಮನೆ ಎತ್ತಿ ಸೈಡ್ಗಿಟ್ಟು ಹೊಸದಾಕ್ತೀವಿ ಅಷ್ಟೇ, ಏನು ಬೀಳಲ್ಲ ಅಂತಂತೂ. ಅದು ನಿಜವಾಗ್ಲೂ ಎತ್ತಬೇಕಾದ್ರೆ ಗೊತ್ತಾಯಿತು, ಸೈಡಲ್ಲಿ ಕಲ್ಲುಗಳೆಲ್ಲ ಡಮ ಡುಮಿಲ್ ಅಂತ ಬೀಳ್ತಾಯಿತ್ತು. ದೇವ್ರ ಗುಡ್ ಮೇಲೆ, ಫ್ರಿಜ್ ಮೇಲೆಲ್ಲ ಬೀಳ್ಬೇಕಾದ್ರೆ ನನಗೆ ಮೀಡಿಯಮ್ ಸೈಜ್ ಹಾರ್ಟ್ ಅಟ್ಯಾಕೇ ಆಗ್ತಾಯಿತ್ತು. ಆ ಸಾಮಾನುಗಳು ತಗೋಬೇಕಂದ್ರೆ ಎಷ್ಟು ಕಷ್ಟ ಫ್ರೆಂಡ್ಸ್. ಇನ್ಮೇಲೆ ಗೊತ್ತಾಯ್ತು ಗಂಡನ ಮಾತು ಕೇಳಬಾರ್ದು, ಎಲ್ಲ ಸೇಫ್ಟಿಯಾಗಿ ಐಟಮ್ಸ್ ಎತ್ತಿಟ್ಕೋಬೇಕು ಅಂತ. ಅಷ್ಟರಲ್ಲಿ ಒಂದು ಕಡೆಯಿಂದ ಹೊಸ ಸೀಟ್ ಹಾಕೋ ಬರ್ತಾಯಿದ್ರು. ನಮ್ಮ ಮನೆ ಕಡೆಯಿಂದ ಹಾಕೊಂಡು ಹೋಗ್ತಾರೆ ಅಂದರೆ ಆ ಕಡೆಯಿಂದ ಉಲ್ಟಾ ಪಲ್ಟಾ ಹಾಕೋ ಬರ್ತಾಯಿದ್ರು. ನನಗೊಂದೇ ಟೆನ್ಷನು, ನಮ್ಮ ಮನೆ ಕಡೆಯಿಂದ ಹಾಕೊಂಡು ಹೋಗ್ಬಿಟ್ಟಿದ್ರೆ ಸರಿ ಹೋಗೋದು ಅಂತ. ಇವನ್ ಟೆನ್ಷನ್ ಏನಂದ್ರೆ ನಂಗೆ ನಿದ್ದೆ ಮಾಡೋಕೆ ಜಾಗ ಇಲ್ಲ, ಬೆಡ್ ಇಲ್ಲ ಅಂದ್ಬಿಟ್ಟು ಇವನ್ ಟೆನ್ಷನು. ಅಂಡು ಸುಟ್ಟು ಬೆಕ್ಕಿ ಥರ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದ. ಬೆಡ್ ಎಲ್ಲ ಹಾಕಿದ್ದೀನಿ ನಾನು ಅಂತ ಹುಡ್ಕೊಂಡು ಅವ್ನ ಬೆಡ್ಡೆಲ್ಲ ಎತ್ತಾಚೆ ಹಾಕ್ಬಿಟ್ಟಿದ್ದೆ. ಅವ್ನ ಮನೆ ಸಹ ಹೊಸ್ದಾಗೆಲ್ಲ ರೆಡಿ ಮಾಡ್ತಾರೆ ಅಂದ್ಬಿಟ್ಟು. ಈ ಥರ ಫ್ರೆಂಡ್ಸ್ ಸೈಡಲ್ಲಿ ಹೊಡಿತಾರಲ್ಲ, ಅದೆಲ್ಲ ಮನೆ ಒಳಗೆ ಬೀಳ್ತಾಯಿತ್ತು, ಎಲ್ಲ ಐಟಮ್ಸ್ ಮೇಲೆಲ್ಲ ಬಿತ್ತು. ಏನೇನು ಗತಿ ಆಗೋಯ್ತೋ ಏನೋ ಗೊತ್ತಿಲ್ಲ. ನಮ್ಮನೆ ಹತ್ರ ಹಾಕಕ್ಕೆ ಬಂದಮೇಲೆ ಹಬ್ಬ ಅಂತ ಉಸಿರಾಡ್ದೆ ನಾನು ನಿಜವಾಗ್ಲೂ. ಓಪನ್ ಏರ್ ಕಂಡೀಷನ್ ಅಂದರೆ ಇದೇ ಇರಬೇಕು ಫ್ರೆಂಡ್ಸ್. ಹಿಂಗೆ ಸೀಟ್ ಇಲ್ದಿರೋ ಮನೆಗಳಿದ್ರೆ ಎಷ್ಟು ಚೆನ್ನಾಗಿರೋದಲ್ಲ. ಮಳೆ ಒಂದು ಇಲ್ಲಂದಿದ್ರೆ ಹಿಂಗೆ ಇರ್ತಾ ಇದ್ರೇನೋ ಜನಗಳು. ಹಿಂಗೂ ಇರೋಕ್ಕಾಗಲ್ಲ ಹೇಳಿ ಫ್ರೆಂಡ್ಸ್. ಎಷ್ಟೇ ಸೇಫ್ಟಿಯಾಗಿ ಬೀಗ ಹಾಕೊಂಡ್ರು ಕಳ್ಳರ ಕಾಟ ತಡೆಯೋಕ್ಕಾಗಲ್ಲ. ಇನ್ನು ಓಪನ್ ಆಗಿಬಿಟ್ಬಿಟ್ರೆ ಮುಗೀತು ಕತೆ. ನಮ್ಮ ಮನೆಗೆ ಸೀಟ್ ಹಾಕಿದ್ಮೇಲೆ ಸಮಾಧಾನ ಆಯಿತು. ಅದು ಬೇರೆ ಮಳೆ ಬರೋ ಥರ ಇತ್ತು, ಅದೊಂದು ದೊಡ್ಡ ಟೆನ್ಷನ್ ಆಗಿತ್ತು. ಈ ಫ್ರಿಜ್ ಮೇಲೆ ಒಂದು ಇಟ್ಕೆ ಡಮ್ ಅಂತ ಬಿತ್ತು ಫ್ರೆಂಡ್ಸ್. ನನಗೆ ಒಂದು ಸೆಕೆಂಡ್ ಮೈಂಡ್ ಬ್ಲಾಂಕ್ ಆಗಿಬಿಡ್ತು. ಅದು ತಗೋಬೇಕಾದ್ರೆ ಎಷ್ಟು ಕಷ್ಟಪಟ್ಟು ತಗೋತೀವಿ. ಪಾಪ ಕೆಲಸ ಮಾಡೋರಿಗೆ ಬೀಳ್ತಾವೆ, ಏನು ಮಾಡೋಕ್ಕಾಗಲ್ಲ, ಅವ್ರ ಪರಿಸ್ಥಿತಿ ಹಂಗಿರ್ತೈತೆ. ನಾವೊಂದು ಸ್ವಲ್ಪ ಸೇಫ್ಟಿಯಾಗೆಲ್ಲ ಎತ್ತಿಟ್ಕೋಬೇಕು. ಅದೇ ಹೇಳ್ದಂಗೆ ಫ್ರೆಂಡ್ಸ್, ಸೀಟ್ ಚೇಂಜ್ ಮಾಡ್ಬೇಕಾದ್ರೂ ಅಷ್ಟೇ ಎಲ್ಲ ಐಟಮ್ಸು ಮನೆಯಿಂದ ಆಚೆ ಎತ್ತಿಟ್ಕೋಬೇಕು. ಶಿವ ಮತ್ತೆ ಕೇಳ್ಕೊಂಡು ನಾನು ತಪ್ಪು ಮಾಡ್ಕೊಂಡೆ ಅಂತ ನನಗನ್ನಿಸ್ತು ಫ್ರೆಂಡ್ಸ್. ಕೊನೆಗೂ ನಮ್ಮ ಮನೆಗೆ ಹೊಸ ಸೀಟ್ ಬಂತು. ಹೊಸ ಸೀಟು ಅಡುಗೆ ಮನೆಗೂ ಅಷ್ಟೇ, ಹಾಲ್ಗೂ ಅಷ್ಟೇ. ಸೀಟು ಹೊಸದು ಹಾಕಿದ್ಮೇಲೆ ಸ್ವಲ್ಪ ಬ್ರೈಟ್ ಅನಿಸ್ತೈತೆ ಫ್ರೆಂಡ್ಸ್. ಅಂದ್ರೆ ಅದೆಲ್ಲ ಮಸಿ ಮುಚ್ಕೊಂಡ್ಬಿಟ್ಟಿತ್ತು. ಕಿಚನ್ ಮಾತ್ರ ಹಿಂಗೆ ಐತೆ. ನಾಳೆ ಬರ್ತಾರೆ ಅವಣ್ಣ ಫ್ರೆಂಡ್ಸ್, ರೆಡಿ ಮಾಡ್ತಾರೆ ಫ್ರೆಂಡ್ಸ್. ಇನ್ನೊಂದು ದುರಂತ ಆಯಿತು ಪಾಪ ಅವಣ್ಣ ಇಲ್ಲಿ ಮುಚ್ಬೇಕಾರೆ ಬಿದ್ರು ಮ್ಯಾಲಿಂದ ಸೀಟ್ ಹಾಕ್ಬೇಕಾರೆ. ಯಪ್ಪ, ಪ್ರಾಣ ಒಂದ್ ಸೆಕೆಂಡ್ ಗಡಗಡ ನಡುಗೋಯ್ತು.
ಗಾರೆ ಕೆಲಸ ಮಾಡಿದವ್ರ ಜೀವನ ಕಷ್ಟ ಫ್ರೆಂಡ್ಸ್ ಪಾಪ. ಅವ್ರಿಗೆ ಕೈಗಳು ಚೆನ್ನಾಗಿರ್ಬೇಕು ದುಡ್ಕೊಂಡು ತಿನ್ನೋಕ್ಕೆ. ಅದೇನಾರು ಹೆಚ್ಚು ಕಡಿಮೆ ಬಿಟ್ರೆ ಈಗ ಒಂದು ಸ್ವಲ್ಪ ಸೆಟ್ ಮಾಡಿದ್ದೀನಿ ಫ್ರೆಂಡ್ಸ್, ನಾವು ರೆಸ್ಟ್ ಮಾಡೋಕೆ ಬೇಕು ಅಂತ. ಮತ್ತೆ ನಾಳೆ ಅವೆಲ್ಲ ತೆಗೆದು ಮುಚ್ಚಬೇಕು. ಪ್ಲಾಸ್ಟಿಕ್ ಮಾಡ್ತಾರಲ್ಲ ಮೇಲೆ ಎಲ್ಲ ಸಂದಿಗೊಂದಿ, ಆ ಸಂದಿಗಳು ಎಲ್ಲ, ಅದಕ್ಕೆ ಹಂಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ತಗೋಪ್ಪ ಫ್ರೆಂಡ್ಸ್, ಇಲ್ಲಿ ಮೊದಲು ಶೆಲ್ಫ್ ಹಾಕಿ ಕೊಟ್ಬಿಡ್ತಾರೆ ನನ್ಗೆ ಅಡುಗೆ ಮಾಡ್ಕೊಳಕ್ಕೆ. ಇದೆಲ್ಲ ಫಿನಿಶಿಂಗ್ ಮಾಡ್ಕೊಡ್ತಾರೆ ಅಂದ್ರೆ ಶನಿವಾರ ಮಾಡ್ತೀನಿ ಅಂತ ಕೂತವ್ರೆ. ಅಲ್ಲಿವರೆಗೂ ನಾವ್ ಏನ್ ಬೇಯಿಸೋದು, ಏನ್ ತಿನ್ನೋದು ಈ ಧೂಳಲ್ಲಿ? ಮನೆ ಮಾಡಿದ್ದೆ, ಕ್ಲೀನ್ ಮಾಡಿದ್ದೆ ಮಾಡಿದ್ದು. ಎಲ್ಲೆಲ್ಲಿ ಇದ್ವೋ ಇರುವೆಗಳು, ಬರೀ ಕಪ್ಪಿರ್ವೆಗಳೇ ನೋಡಿ ಫ್ರೆಂಡ್ಸ್. ಇಷ್ಟ ದಿನ ಸಂದಿಗೊಂದಿಲೆಲ್ಲ ಮುಚ್ಚಿಕೊಂಡಿದ್ದಾವೆಲ್ಲ ಮನೆಗೆ ಒಂದೇ ಸಲ ಅಟ್ಯಾಕ್ ಮಾಡ್ಬಿಟ್ಟವೆ. ಕಪ್ಪಿರ್ವೆಗಳು ಗುಡಿಸ್ಬಾರ್ದು ಅಂತ ಹೇಳ್ತಾರೆ, ಬಟ್ ಇವುಗಳು ಹಿಂಸೆ ತಾಳ್ಲಾರ್ದೆ ಗುಡಿಸಿ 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 ಸಾಕಾಯ್ತು. ಹಾಸಿಗೆ ಮೇಲೆಲ್ಲ ಅವೇ. ಹೆಂಗ್ ಮಲ್ಗೈತೆ? ಮಲ್ಗೈತೆ ಸತ್ತೋಗೈತೋ?
ನಿನ್ಗಿದು ಬೇಕಿತ ಮಗನೇ.
ಸತ್ತೋಗೈತೆ. ಇಲ್ಲೊಂದು ಅಲ್ಲೆಲ್ಲ ಗೋಡೆ ಸಂದಿಲೆಲ್ಲ ಇತ್ತು. ಮಲೆನಾಡ್ ಥರ ವಾತಾವರಣ ಆಗ್ಬಿಟ್ಟೈತೆ. ಐಸ ಇಟ್ಟಂಗೆ. ಯಪ್ಪ ಸ್ವಾಮಿ. ಟಾಮ್ಸ್, ಅಯ್ಯಜ್ಜೋ, ಇವನ್ ಬೆಡ್ಡನ್ನು ಹಾಕ್ಲಿಲ್ಲ ನಾನು. 6 ಗಂಟೆಗೆ ಮನೆಗೆ ಹೋದವಳು ಬಂದೇ ಇಲ್ಲ ಫ್ರೆಂಡ್ಸ್. ಇವನ್ ಬೆಡ್ಡೆಲ್ಲ ಆಚೆ ಎತ್ತಾಕಿದೆ. ಅಯ್ಯೋ,
ಇವರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಚಳಿಲಿ ಏನ್ ಅಡ್ಕೊಂಡು ಮಲಗಿದ್ಯಾ ಬಂಗಾರ ನೀನು? ನಾನು ನೋಡಿಲ್ಲ, ಸಾರಿ ಸಾರಿ ಸಾರಿ. ಸರಿ ಎದ್ದೋಳು ಎದ್ದೋಳು, ಬೆಡ್ ಒಳಗೆ ಹಾಕ್ತೀನಿ, ಎದ್ದೋಳಪ್ಪ. ನಾನು ಇವನ್ ಮರ್ತೇ ಬಿಟ್ಟಿದ್ದೀನಿ, ಕರಿಬೇಕು ತಾನೇ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೂ ನಿಮ್ಮ.
ಸರಿ ಬಾ, ಬೆಡ್ ಒಳಗೆ ಹಾಕ್ತೀನಿ ಬಾ. ಚಳಿ ಮರ್ತೇ ಬಿಟ್ಟಿದ್ದೀನಿ ಫ್ರೆಂಡ್ಸ್ ಇವನ್ನ, ಈ ಸುಸ್ತಲ್ಲಿ ಗೊತ್ತಾಗ್ಲಿಲ್ಲ. ಬಾಮ್ಮ ಮಲ್ಕೊ ನೀನ್ ಬಾ. ಆಚೆ ಇಷ್ಟು ತರ್ಗು ಚಳಿ ಮಲ್ಗವ್ನೆ, ನಮ್ಗೆ ಒಳಗೆ ಇದ್ದೇ ಚಳಿ ಅಂತದ, ನೀನು ಆಚೆ ಹೆಂಗ್ ಮಲ್ಗಿದ್ದ ಪಾಪ. ಸಾರಿ ಟಾಮು, ಮಲ್ಕೋ, ಆಮೇಲೆ ನಿನ್ಗೆ ಊಟ ಹಾಕ್ತೀನಿ. ಅದೆಲ್ಲಾದ್ರೂ ಹೋಗ್ಲಿ ಫ್ರೆಂಡ್ಸ್, ಇಲ್ಲಿರೋ ಐಟಮ್ಸ್ ಎಲ್ಲ ಇಲ್ಲೇ ಬಿಟ್ಬಿಟ್ಟಿದೀವಿ, ಹಾವುಗಳು ಬಂದು ಸೇರ್ಕೋತವೆ. ಯಪ್ಪ, ಯಾರಿಗ್ ಬೇಕಿತ್ತು ಈ ಮನೆ ಕ್ಲೀನಿಂಗು ಎಲ್ಲ? ಇವೆಲ್ಲ ಎತ್ತಿ ಮುಚ್ಚಿಟ್ಟಿದೀವಿ, ಹಾವು ಬಂದು ಸೇರ್ಕೊಬಿಡ್ತೈತೆ ಅಂತ ಭಯ. ಬೈಕು ಅಲ್ಲೇ ಐತೆ, ರಾತ್ರಿ ರಾತ್ರಿ ಯಾರ ಕಳ್ತನ ಮಾಡ್ಕೊಂಡ್ರೆ ಏನು ಮಾಡೋದು? ಅಪ್ಪಿ ನಿನ್ ಬೈಕು ಸಹ ಅಲ್ಲೇ ಇದೆ. <laughs> ಇಲ್ಲೆಲ್ಲ ಸ್ವಲ್ಪ ಐಟಮ್ಸು, ಇಲ್ಲೆಲ್ಲ ಧೂಳು ಧೂಳು. ಅಪ್ಪ ಹೊಸ ಸೀಟ್ ಬಂತು, ಅದೊಂದೇ ಖುಷಿ ಪಡುವ ವಿಷಯ. ಕಲ್ಬೇಕಾ? ಯಾವ ಇಟ್ಕೆಗನ ಹೆಂಗೆ? ಇಟ್ಕೆ ಕಲ್ಲ ಏನ್ ಕಲ್ಲಪ್ಪ?
ಇದು ಇಟ್ಟಿಗೆ ಕೊಡು.
ಇಟ್ಕೆನಾ ಎತ್ಕೊಬತ್ತೀನಿ.
ತಗೊಳ್ಳಿ.
ಬಾ ಕೇಳ್ಕೊ.
ಇದು ಚಜ್ಜಿಲಿ ಪಿಜ್ಜಿಲಿ ಹೆಂಗ್ ಕೊಡೋದಪ್ಪಿ?
ಕೊಡ ಈ ಕಡೆ.
ಅದ್ ಮೊನ್ನೆ ಇಳಿಸ್ದಾಗೆ ತಗ್ಗೋಯ್ತು.
ಇಟ್ಟು ಕೊಡಿಯಾ?
ಇನ್ನೊಂದ್ ಇಟ್ಕೆ ಅದು ಸೈಡ್ಗೆ ಹೋಗ್ಬಿಟ್ಟೈತಪ್ಪಿ, ಬಗ್ಗೋಗೈತೆ,
ಹ್ಞೂ. ಇಟ್ಟು ಕೊಡು ಅಷ್ಟು ಹೋಗಿ ಬರ್ರಿ.
ಅಲ್ಲಾಡ್ತೈತೆ. ಅದೊಂದು ಸ್ವಲ್ಪ ಸರಿ ಮಾಡ್ಕೊಳ್ಳೋಣ. ಅಲ್ಲೆಲ್ಲ ಕಸ ಐತೆ, ಗುಡ್ಸ್ಬೇಡ ಅಂತ ಅದಕ್ಕೆ ಹೇಳೋದಪ್ಪಿ. ನನಗೆ ಧೂಳು ಬಂದ್ರೆ ವಾಮಿಟ್ ಬರ್ತಿದೆ.
ಬೀರ ಅಂದ್ರೆ ಸರಿ ಆಯ್ತದ, ನೀನು ನೋಡು ನೀನು.
ಸರಿ, ಸ್ವೆಟರ್ಗಳು ಎತ್ಕೋ. ನಿಂಗೆ ಬೇಡ ಸ್ವೆಟ್ರು?
ಬೀಗ ಮಾಡಿ ನೋಡು.
Oh my god, oh my god, oh my god. ಓಹೋ, ಸೂಪರ್ ಡೂಪರು. ಸ್ವೆಟ್ರ್ ಹಾಕೊಂಡ್ಮೇಲೆ ಬದುಕಿದ್ದು ಬಡ ಜೀವ. ನನ್ನ ಫ್ರೆಂಡ್ ಸ್ವೆಟರ್ ಫ್ರೆಂಡ್ಸ್ ಇದು ವಾಶ್ ಮಾಡಿ ವಾಪಸ್ ಕೊಡ್ದೆ, ಹಾಕೋತಾ ಇದ್ದೀನಿ. ಅಯ್ಯೋ ಚೆನ್ನಾಗೈತೆ ಬೆಚ್ಚ ಬೆಚ್ಚಿಗೆ ನನ್ನ ಸ್ವೆಟರ್ಗಿಂತ. ಅಪ್ಪಿ ಬಾ, ಆಚೆ ಐಟಮ್ಸ್ ಎಲ್ಲ ಮನೆಯೊಳಗೆ ಶಿಫ್ಟ್ ಮಾಡೋಣ. ಹೆಬ್ಬಾವು ಸುಸ್ತಾಗ್ತಿತ್ತಾನೆ, ಬೇಡ ಹಂಗೆ ಇಲ್ಲಿ ಬಿಡು, ಆವಾಗ ಬಂದ್ರೆ ಓಡಿಸ್ಬಿಡೋಣ.
ಸಾಂಬಾರ್ ಪುಡಿ ಬರುತ್ತೆ ನೋಡು, ಇಲ್ಲಿ ಬಿಡ್ತಾ ಇವಲ್ಲ ಇಲ್ಲಿ.
ಸಾಂಬಾರ್ ಪುಡಿ ಏನಕ್ಕೆ ತಿಕ್ಲಪ್ಪಿ ಧೂಳಲ್ಲಿ?
ಇಲ್ಲ.
ಅಪ್ಪಿ ಮನೆ ಮೇಲೆ ಹತ್ತಿ ಅದೇ ಇದು ಮಾಡುವಾಗ ತಲೆಗೇನೋ ಏಟ್ ಮಾಡ್ಕೊಂಡ.
ಹ್ಞೂ.
ಸಾಂಬಾರ್ ಪುಡಿ ಎತ್ತಿಕ್ ಆಚೆ ಅಂದ್ರೆ ಸಾಂಬಾರ್ ಪುಡಿ ನಾನು ಯಾಕೆ ಎತ್ತಿಕ್ಲಿ ಫ್ರೆಂಡ್ಸ್? ಏನ್ ಇವಾಗ ಸಾಂಬಾರ್ ಪುಡಿ ಅವಶ್ಯಕತೆ? ಸಾಂಬಾರ್ ಪುಡಿ ತಿನ್ನೋ ಬೈಕೆ ಆಗೈತಾ?
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಸಪ್ಪಗಾಗೈತೆ ಮುಖ ಅಷ್ಟೇ, ಬೈಕೆ ಆಗಿಲ್ಲ. ಸುಸ್ತಾಗ್ಬಿಟ್ಟೈತೆ ಫ್ರೆಂಡ್ಸ್ ಬೈಯೆಲ್ಲ. ಶಿವಾಗ ಹಣ್ಣುಗಾಯಿ ನೀರ್ಗಾಯಿ ಇದೆಲ್ಲ ಶಿವನೇ ಹಾಕ್ಸಿದ್ದು ಫ್ರೆಂಡ್ಸ್. ಹಾಕಿದ್ದು ಸಹ ಇಬ್ರು ಅಣ್ಣಂದ್ರಿದ್ರು ಪಾಪ, ಒಂದು 3 ಜನ ಹಾಕಿದ್ರು ಪಾಪ ಕಷ್ಟಪಟ್ಟು. ಶಿವನು ಸೇರಿ 4 ಜನ. ಇವನ್ನೆಲ್ಲ ಯಾವಾಗ ಎತ್ತಾಕ್ತೀವೋ ಯಪ್ಪ ಸ್ವಾಮಿ, ಇವುಗಳನ್ನ ನೋಡೋದೇ ಬೇಡ ನೋಡಿ ಫ್ರೆಂಡ್ಸ್.
ಇಲ್ಲೇ ಇರಲಿ.
ಅಪ್ಪಿ ಇಲ್ಲೇ ಎದ್ದು ಬಿಡ್ಲಿ ಬಿಡಪ್ಪಿ, ಹೋಗ್ಲಿ. ರೇಷನ್ ಮಾತ್ರ ಒಳಕ್ಕೆ ಎತ್ಕೊಳ್ವಾ. ಮಳೆಗಿಳೆ ಬಂದ್ಬಿಟ್ಟತೋ, ಮಳೆ ಬರೋ ಥರನೇ ಐತಲ್ಲಪ್ಪ ಇವತ್ತೇ, ಯಾವತ್ತಿಲ್ದಿದ್ ಮಳೆ. ರೇಷನ್ ಐಟಮ್ಸ್ಗಳು ಮಾತ್ರ ಎತ್ಕೊಳ್ವಾ. ಪರ್ಕೆ ಬಟ್ಟೆಗಳೆಲ್ಲ ನೆಂದ್ರೂ ಪರವಾಗಿಲ್ಲ. ಓ ನನ್ನ ಡ್ರಾಯಿಂಗ್ ಈರುಳ್ಳಿ ಫ್ಯಾನ್ ಎತ್ಕೊಳ್ಳೋಣಪ್ಪಿ. ವೇರ್ is it mixed? Mixie ಅಲ್ಲಪ್ಪಿ
mixie ಅಲ್ಲೇ
ನಿನ್ ಬೈಕು?
ಬರ್ಲಿ ಸಾಂಬಾರ್ ಪುಡಿ.
ಇದು ಮೇನ್ ಇಂಪಾರ್ಟೆಂಟು. ಮಳೇಲಿ ನೆಂದೋಯ್ತೋ ಹೊಟ್ಟೆಗೆ ತಣ್ಣೀರು ಬಟ್ಟೆನೆ. ಅಮ್ಮ ಸ್ವಾಮಿ ಶಿವನೇ ಶಂಭುಲಿಂಗೇಶ್ವರ, ಬನ್ನಿ ಬನ್ನಿ.
ತೆಗಿ ಬಾರ್ಲಿಗೆ.
ಏನಪ್ಪಿ ಏನಿದು? ಅನ್ನ ಹಾಕೊಡಕ ಸಾಂಬಾರ್ ಹಾಕೊಡಕ?
ಕರ್ಮ.
ಎಲ್ಲೆಲ್ಲಿ ಏನು ಇಡ್ಬೇಕು ಎಲ್ಲಿ ಏನು ಗೊತ್ತಾಗಲ್ಲ ಫ್ರೆಂಡ್ಸ್.
ರೇಷನ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಶನಿವಾರ ರೆಡಿ ಮಾಡ್ಕೊಡ್ತಾರಂತೆ, ಅದಕ್ಕೆ ಕೆಲವೊಂದು ಅಡುಗೆ ಐಟಮ್ಸ್ ಇಟ್ಕೋತೀನಿ. ಇಲ್ಲಿ ಅಡುಗೆ ಮಾಡ್ಕೋಬೋದು, ಡೈಲಿ ಹೋಟ್ಲಲ್ಲಿ ತರೋಕ್ಕಾಗಲ್ಲ ಅಂದ್ಬಿಟ್ಟು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಮನೇಲಿ ಅಡುಗೆ ಮಾಡಿರೋದಕ್ಕೆ ಈ ಕಜ್ಜಿ ಬಿಜಿ ನೋಡ್ತಾ ಇದ್ದೀನಲ್ಲ, ಒಂಥರ ವಾಕಳಿಕೆ ಬರ್ತೈತೆ ಮನೆ ಊಟ, ನಮ್ಮನೇಲಿ ಮಾಡಿರೋ ಊಟ. ಧೂಳಿಗೆ ಏನೋ ಅನ್ಸ್ತೈತೆ, ತಿನ್ನಕ್ಕಾಗ್ತಲ್ಲ ಮನೆ ಊಟ. ಹೊರಗಡೆ ಊಟನೇ ತಂದು ತಂದು ತಿಂತಿ ಮಧ್ಯಾಹ್ನ ತಿಂದಿದ್ದೀನಿ. This is most important things in my life. I love bangles. ಬಳೆ ಇಲ್ಲಾಂದ್ರೆ ನಾನು ಇರೋದೇ ಇಲ್ಲ ಫ್ರೆಂಡ್ಸ್, ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಈ ಟೈಮಲ್ಲಿ ನಮ್ಮ ಮನೆಗೆ ಯಾರು ನೆಂಟರು ಬರಬೇಕು, ಸೂಪರಾಗಿರ್ತೈತೆ. ಒಂದು ಗ್ಲಾಸ್ ನೀರು ಸಹ ಕುಡಿಯಲ್ಲ. ನಮಸ್ಕಾರ ನಿಮ್ಮ ನೀರಿಗೆ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಚಾಮುಂಡೇಶ್ವರಿ. What does things? ಹಾಂ, ನಮ್ಮ ಮೇಕಪ್ ಪಿಂಕ್ ಥಿಂಗ್ಸು, ಪಿಂಕ್ಸ್ ಅಲ್ಲ ಥಿಂಗ್ಸು. ಗಟ್ಟಿಯಾಗೈತಲ್ಲ. Thank you for helping Gandappa. ಒಳಗೆ ಸೇರಿದರೆ ಗುಂಡು. ಇದು ಗುಂಡಿನ ಬಾಟ್ಲೆ ಫ್ರೆಂಡ್ಸ್, ನಾನು ಹಿಂಗೆ ಡೆಕೋರೇಷನ್ ಮಾಡಿ ಇಟ್ಕೊಂಡಿದ್ದೀನಿ. ಅಪ್ಪಿ, ನನ್ನ ಪೇಂಟಿಂಗ್ ಎತ್ತಿ ಎಸ್ತಾ ನೀನು? ಕಲೆ ಬೆಲೆ ಗೊತ್ತಪ್ಪಿ ನಿನಗೆ? ಎತ್ತಿ ಎಸ್ತಾ ನೀನೀಗ ಅದನ್ನ? ಹಾ ಹಾ, ನೋಡ್ದ ಫ್ರೆಂಡ್ಸ್, ನನ್ನ ಪ್ರಾಣ ಇದು.
ಪೇಪರ್.
ನನಗೆ ಡ್ರಾಯಿಂಗ್ಸ್ಗಳನ್ನ ಎಸ್ತರೆ ಆಗಲ್ಲ, ಎಲ್ಲರೋಗ್ಲಂತ ಬಿಟ್ಟಿದ್ದೀನಿ. ಇದೊಂದು ಸ್ವಲ್ಪ ಕಲೆಕ್ಷನ್ಸ್ ಮಾಡಿ ಯಾರಾದರೂ ಇಂಪಾರ್ಟೆಂಟ್ ವ್ಯಕ್ತಿಗಳಿಗೆ ಕೊಡಬೇಕು. ಬೈ ಚಾನ್ಸ್ ಯಾರು ಇಂಪಾರ್ಟೆಂಟ್ ವ್ಯಕ್ತಿಗಳು ಸಿಕ್ಕಿಲ್ಲ ಅಂದ್ರೆ ನಾನೇ ಇಟ್ಕೋಬೇಕು. ಇನ್ನೇನು ಬಾಕಿದೆಲ್ಲ ಇರ್ಲಿ ತಾನೆ ಪಲ್ಯನೇ.
ಏನು ನೋಡ್ತೀನಿ.
ವೇಸ್ಟ್ ಥಿಂಗ್ಸ್ ಎಲ್ಲ ತುಂಬಿಡು. ಪಾತ್ರೆಗಳು ಮಾತ್ರ ತುಂಬಕ್ಕೆ ಹೋಗ್ಬೇಡ, ನನಗೆ ಬಳಸೋಬೇಕು. ಚೀಲಗಳೆಲ್ಲ ತುಂಬು, ಒಂದ್ಸಲ ಒಗ್ದಿಡ್ತೀನಿ. ಹ್ಯಾಂಡ್ ಬ್ಯಾಗ್ಸು ಎಲ್ಲ. ಪಟಾಕಿ ಮಾತ್ರ ನನ್ನ ಕಣ್ಣು ಕಾಣ್ದಂಗೆ ಎತ್ತು ಬಿಸಾಕಪ್ಪಿ, ಒಂದು ಪಟ್ಟಂದಿಲ್ಲ.
2,000 years later.
Kumar coming. ಈ ಚಳಿಲಿ ಓಡಾಡ್ಕೊ ಬರ್ತೀಯಲ್ಲಪ್ಪಿ, ನಿನ್ನ ಮೆಚ್ಕೋಬೇಕು.
ಏನು ಮಾಡ್ಯಪ್ಪ?
mudde ತಿನ್ಬೇಕು ಅನಿಸ್ತು ಫ್ರೆಂಡ್ಸ್, ನಮ್ಗೆ ಅನ್ನ ಸರಿ ಹೋಗ್ತಾ ಇಲ್ಲ, ಮಾಡ್ಕೊಳಕ್ಕೂ ಆಗ್ತಿಲ್ಲ.
ಕೈ ತೊಳ್ಕೊಂಡಿಲ್ಲ.
ನನ್ನ ಲೈಫಲ್ಲೇ ಮೊದಲನೇ ಸಲ ಶಿವಕುಮಾರ್ parota ತಂದೈತೆ ಫ್ರೆಂಡ್ಸ್. ಇದನ್ನ ಲೈಫಲ್ಲಿ ನೋಡ್ತೀನೋ ಇಲ್ಲ, ಹೋಟ್ಲಲ್ಲಿ ತಿಂತೀನೋ ಇಲ್ಲ ಅಂತ ಅನ್ಕೊಂಡಿದ್ದೆ. ನೋಡ್ಬೇಕು ಟೇಸ್ಟು. mudde ತಂಗ್ಳಾನ ಐತಲ್ಲ, ಅದ್ರ ಜೊತೆಗೆ ಸಾಂಬಾರು. ಏನು ಸಾಂಬಾರಪ್ಪ?
ಹಾಂ, ಬೋಟಿ.
ಬೋಟಿನ? ಬೋಟಿ ಆದರೆ ಓಕೆ, ಮಟನ್ ಆದರೆ ಸ್ವಲ್ಪ ಕಷ್ಟ ಅಷ್ಟೆ.
ಶಿವಾಗ ಇಷ್ಟ bootisaru mudde, ನನಗೂ ಇಷ್ಟ. ಬಟ್ ಹೋಟ್ಲಲ್ಲಿ ಜಾಸ್ತಿ bootisaru ತಿನ್ನಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಅವ್ರು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಲ್ಲ, ಕಲ್ಲಿರ್ತವೆ. ವಾವ್, ದಿನ ಈ ಥರ ಊಟ ತಿಂತೀರ ಮಜವಾಗಿರ್ತೈತಲ್ಲಪ್ಪಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನಪ್ಪ? ಹ್ಞೂಪ್ಪ.
ಗಟ್ಟಿನ ಅನ್ನ ತಿನ್ನೋಗ್ಲಿ, ನನಗೆ mudde ಗಟ್ಟಿ ಇದ್ರೂ ಪರವಾಗಿಲ್ಲ ಫ್ರೆಂಡ್ಸ್. ಟೇಸ್ಟ್ ನೋಡುವ ಹೆಂಗಾಯ್ತು.
ಚಲೋ.
ಸೂಪರಾಗಿ ಮಾಡೋರಪ್ಪಿ, ಆದರೆ ಖಾರ ಕಮ್ಮಿ ಅಷ್ಟೇ. mudde ಕರೆಕ್ಟಾಗಿ ನನಗೆ ಅದು ಶಿವ ಗಟ್ಟಿ ಆಗೈತೆ. ಶಿವ ಬಿಸಿನೀರು ಕಾಯಿಸ್ಕೊಳ್ಳೋ ಗ್ಯಾಪಲ್ಲಿ ಎರಡು ಮುದ್ದೆನೂ ತಿಂದ್ಬಿಟ್ಟೆ.
ಬಕಾಸುರ ವಂಶದವ್ರು ನೀವು. ನಿಮ್ಮಂತವ್ರು ಏನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು.
ನಿಜ ಫ್ರೆಂಡ್ಸ್, mudde ತಿಂದೇ ಇರಕ್ಕೆ ಆಗಲ್ಲ. ನಿನ್ನೇನು ಪಲಾವ್ ತಿಂದ್ವಾ, ಬೆಳಗ್ಗೆನೂ ಅನ್ನ.
ಗಾಡಿ ಬಿಡ.
ನನಗೆ ಒಂದು ದಿನದಲ್ಲಿ ಒನ್ ಟೈಮ್ ಅಥವಾ mudde ತಿಂದೇಬೇಕು, ಸಮಾಧಾನ ಆಗಲ್ಲ. parota ನಾನು ತಿನ್ಕೊಪಿ ನೀನು. parota ನಾನು ಯಾವತ್ತೂ ಲೈಫಲ್ಲಿ ತಿಂದಿಲ್ಲ, ಟೇಸ್ಟ್ ನೋಡ್ತೀನಪ್ಪಿ. ಅಂದ್ರೆ ಹೋಟ್ಲು parota ತಿಂದಿಲ್ಲ ಫ್ರೆಂಡ್ಸ್,
ಚೂರು ಅದು ರೆಡಿಮೇಡಲ್ಲಿ
ಆದ್ರೂ ಟೇಸ್ಟ್ ನೋಡ್ಬೇಕು ಅನ್ಸುತ್ತೆ ಒಂದ್ ಚೂರು.
ತಿನ್ನು.
ಒಂದೇ parota ಯಾಕೆ ತಂದೆ ಅಂದ್ರೆ ಮೈಂಡಲ್ಲಿ ಫಸ್ಟೇ ಫಿಕ್ಸ್ ಆಗ್ಬಿಟ್ಟಿದ್ದೀಯಾ ನಾನೇ ತಿನ್ನೋದು ಪರೋಟನ ಅಂತ.
ನೀನು ತಂದೆ mudde ತಿನ್ನಲ್ಲ?
mudde ಸಕ್ಕತ್ತಾಯ್ತು,
mudde ಎರಡು mudde ತಿನ್ನಸಾಗಲ್ಲ.
ಇನ್ನ ಎರಡು mudde ಕೊಟ್ಟರು ತಿಂತೀನಿ ನಾನು. ಈ ತರ ಸಾಂಬಾರ್ ಇದ್ರೆ ಸಾಂಬಾರು ಚೆನ್ನಾಗೈತೆ ಫ್ರೆಂಡ್ಸ್.
ತಿರ್ಬಾಗು mudde.
mudde ತಿನ್ಬೇಕಾ? ಬೇಡ, ನನ್ಗೆ ಹಚ್ಕೊಂಡೇ ಮಲ್ಕೋತೀನಿ. ಏನ್ ಇಷ್ಟು ಗಟ್ಟಿ parota? ಓ, ಬಿಸಿದಾಗೆ ತಿನ್ಬೇಕು parota ಫ್ರೆಂಡ್ಸ್, ಕರೆಕ್ಟು. ಬಿಡ್ಸ್ಕೊಳಕ್ಕೂ ಬತ್ತಲ್ಲ ಅಪ್ಪಿ, ಇದು ಕೀಳಕ್ಕೆ ಎಷ್ಟು ಗಟ್ಟಿ ಐತೆ, ಹೊಟ್ಟೆಲಿ ಹೆಂಗಪ್ಪಿ ಜೀರ್ಣ ಆದತ್ತೋ? ನಮ್ಗೆ ಅಭ್ಯಾಸ ಇಲ್ಲ ಫ್ರೆಂಡ್ಸ್ ಇದೆಲ್ಲ ತಿಂದು. ಚಪಾತಿ ಒಂದ್ ಸಮ ತಿಂತೀವಿ, ಅದು ಗೋಧಿ ಇದು ಮಾತ್ರ. ಪರೋಟನ ಪ್ಲಾಸ್ಟಿಕ್ ಗೊತ್ತಾಗ್ತಿಲ್ಲ. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮುಗಿಸಿದಾಯ್ತು. ಈಗ ವಿಶಿಂಗ್ ಟೈಮ್. ನೀತಮ್ 12ಕ್ಕೆ birthday, happy birthday.
Happy birthday.
ಒಬ್ರು ಸಿಸ್ಟರ್ ಪಾಪ 12ಕ್ಕೆ ಬರ್ತಡೆ, ಅವತ್ತೇ ವಿಶ್ ಮಾಡಿ ಅಂತ ಹೇಳಿದ್ದೀರಾ, ನಿಮ್ಮ ಹೆಸರೇ ಹೇಳಿಲ್ಲ. ಅದರಲ್ಲಿ ID name Madappa fan ಅಂತಿದೆ. Happy birthday sister.
Happy birthday.
Nagesh ಅಣ್ಣ 12ಕ್ಕೆ birthday, happy birthday.
Happy birthday.
Yatishree Deeksha hi.
Hi.
Shreyas Poojary, Arhanta Poojary hi.
Hi.
Kavana 11ಕ್ಕೆ birthday, happy birthday ಇವತ್ತೇ.
Happy birthday.
ಯಶವಂತ್ 29ಕ್ಕೆ birthday, wish happy birthday.
Wish happy birthday.
Manushree sister happy birthday.
Happy birthday.
Shruti Nagarle hi.
Hi.
Atharv Ashwini hi ಮಕ್ಕಳ.
Hi.
Chirag 12ಕ್ಕೆ birthday, happy birthday.
Happy birthday.
Varsha sister ಇವತ್ತೇ ಬರ್ತಡೆ 11ಕ್ಕೆ, happy birthday.
Happy birthday.
ಇವತ್ತಿನ ವಿಶ್ ಇಷ್ಟೇ ಫ್ರೆಂಡ್ಸ್. ಎಂಟರ್ಗೆಲ್ಲ ವಿಡಿಯೋ ನೋಡಿದ್ರೆ thank you so much. Bye bye friends.
Bye, good night.